ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಕಿಚನ್ ಕ್ಲೀನಿಂಗ್ನ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನ ಆಗಿತ್ತು, ಒಂದು ವೀಕ್ ಆಗಿತ್ತು ವಾಲೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಜಸ್ಟ್ ಹಾಗೆ ಬಟ್ಟೆನೆಲ್ಲ ಒರೆಸ್ಕೊಳ್ಳೋದು ಹೋಗೋದು, ಸ್ವಲ್ಪ ಕೆಲಸಗಳಿದ್ವಲ್ವ. ಸೊ ಹಾಗಾಗಿ ಕಿಚನ್ ಅಷ್ಟೊಂದು ನೀಟಾಗಿ ಕ್ಲೀನೆಲ್ಲ ಮಾಡಿರಲಿಲ್ಲ. ಸೊ ಇವತ್ತೊಂದು ಸ್ವಲ್ಪ ಎಲ್ಲ ಅಡುಗೆ ಎಲ್ಲ ಮುಗ್ದೋಗಿತ್ತು. ಸೊ ಹಾಗಾಗಿ ಎಲ್ಲ ಒಂದೇ ಸಲ ಕ್ಲೀನ್ ಮಾಡಿಬಿಡೋಣ ಅಂತಂದು ನಾನು ಒಂದು ವಾರದಿಂದ ಹಾಗೆ ಮೇಲೆ ಮೇಲೆ ಅಷ್ಟೇ ಕ್ಲೀನ್ ಮಾಡ್ಕೊತಿದ್ದೆ, ಡೀಪಾಗಿ ಕ್ಲೀನ್ ಮಾಡಿರಲಿಲ್ಲ ಕೌಂಟರ್ ಟಾಪು ಹಾಗೆ ಟೈಲ್ಸ್ ಎಲ್ಲ. ಸೊ ಹಾಗೆ ಚಿಮಣಿ ಕೂಡ ಒಂದು ಒಂದೂವರೆ ತಿಂಗಳಾಯಿತು ಮುಟ್ಟೇ ಇರಲಿಲ್ಲ. ಸೊ ಆಯಿಲೆಲ್ಲ ಲೀಕ್ ಆಗ್ತಿತ್ತು ಚಿಮಣಿಯಲ್ಲಿ. ಸೊ ಅದನ್ನು ಕೂಡ ಕ್ಲೀನ್ ಮಾಡಿಬಿಡೋಣ, ಮತ್ತು ಬಿಟ್ಟರೆ ತುಂಬಾ ಹಾರ್ಡಾಗಿಬಿಡುತ್ತೆ, ಕ್ಲೀನ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಕ್ಲೀನಿಂಗ್ tips ಹಾಗೆ cleaningmotivation ವಿಡಿಯೋಗಳು ಕೂಡ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ಎಲ್ಲ ಪಾತ್ರೆಗಳನ್ನೆಲ್ಲ ನಾನು ಹೊರಗಡೆ ತೊಳೆಯೋದ್ರಿಂದ ಎಲ್ಲ ಪಾತ್ರೆಗಳನ್ನ ತೊಗೊಂಡ್ಬಿಟ್ಟು ಹೊರಗಡೆ ಇಡ್ತಾ ಇದ್ದೀನಿ. ಸೊ ಈ ಸಿಂಕಲ್ಲಿ ನಾನು ದೇವ್ರ ಸಾಮಾನು ಮಾತ್ರ ತೊಳೆಯೋದು. ಹಾಗೆ ಫಸ್ಟು ಚಿಮಣಿನ ಆನ್ ಮಾಡಿಬಿಟ್ಟು ಆಯಿಲ್ನ ಹೀಟ್ ಮಾಡ್ತಾ ಇದ್ದೀನಿ. ಆಯಿಲ್ ಹೀಟ್ ಮಾಡೋದಕ್ಕೆ ಒಂದು ಆಪ್ಷನ್ ಕೊಟ್ಟಿರ್ತಾರೆ. ಸೊ ಆ ಬಟನ್ ಕ್ಲಿಕ್ ಮಾಡಿದ್ರೆ ಆಯಿಲೆಲ್ಲ ಕೆಳಗಡೆ ಬರುತ್ತೆ. ಇವಾಗ ನಾನು ಒಂದು ಲಿಕ್ವಿಡ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸೊ ವಿಮ್ ಹಾಕಿ ನಾವು ಬರೀ ವಾಶ್ ಮಾಡೋದ್ರಿಂದ ಅಷ್ಟು ನೀಟಾಗಿ ಹಾರ್ಡ್ ಕಲೆಗಳೆಲ್ಲ ಹೋಗಲ್ಲ. ಹಾಗಾಗಿ ನಾನು ಸ್ವಲ್ಪ ಸೋಪಿನ ಪೌಡರ್ನ ಕೂಡ ಹಾಕ್ಬಿಟ್ಟು ವಿಮ್ ಜೊತೆಗೆ ಈ ರೀತಿ ಸ್ಪ್ರೇ ಬಾಟಲಲ್ಲಿ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ ಎಲ್ಲ ಕಡೆಯೂ ಸ್ಪ್ರೇ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಈ ರೀತಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಬೇಕಿದ್ರೆ ನೀವು ಡೈರೆಕ್ಟಾಗಿ ಸೋಪಿನ ಪೌಡರು ಹಾಗೆ ವಿಮ್ ಎರಡನ್ನೂ ಕೂಡ ಯೂಸ್ ಮಾಡ್ಬೋದು. ನಾನು ಈ ರೀತಿ ಯೂಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಆಗಿ ಸ್ವಲ್ಪ ಕಲೆಗಳೆಲ್ಲ ನೀಟಾಗಿ ಹೋಗುತ್ತೆ ಜಿಡ್ಡೆಲ್ಲ ಅನ್ನೋದಕ್ಕೋಸ್ಕರ. ಸೋಪಿನ ಪೌಡರ್ ಸ್ವಲ್ಪ ಸ್ಟ್ರಾಂಗ್ ಆಗಿರೋದ್ರಿಂದ ಕಲೆಗಳೆಲ್ಲ ಬೇಗನೆ ಇದಾಗ್ಬಿಡುತ್ತೆ. ಈಗ ನಾನು ಲಿಕ್ವಿಡನ್ನು ಎಲ್ಲ ಕಡೆ ಸ್ಪ್ರೇ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಸ್ಪ್ರೇ ಮಾಡ್ಬೋದು. ಹಾಗೆ ಕೈಯಲ್ಲಿ ಹಾಕೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ಹಾಕ್ತೀವಿ, ಇಲ್ಲ ಕಡಿಮೆ ಹಾಕ್ತೀವಿ. ಈ ರೀತಿ ಒಂದೇ ಈಕ್ವಲ್ ಆಗಿ ಎಲ್ಲ ಕಡೆಯೂ ಸ್ಪ್ರೇ ಆಗುತ್ತೆ. ಹಾಗೆ ಈ ಸ್ಕ್ರಬ್ಬರನ್ನು ತೊಗೊಂಡ್ಬಿಟ್ಟು ನಾನು ಎಲ್ಲ ಕಡೆ ತಿಕ್ತಾಯಿದ್ದೀನಿ. ಈ ಥರ ಕಲ್ಲನ್ನು ವಾಶ್ ಮಾಡಿ ಒಂದು ವೀಕ್ ಆಗಿತ್ತು. ಒಂದು ವೀಕ್ ಒಂದು ಸಲನಾದರೂ ಈ ರೀತಿ ನಾನು ಕಿಚನ್ನ ಕ್ಲೀನ್ ಮಾಡ್ಕೊತೀನಿ, ಕೌಂಟರ್ ಟಾಪ್ನ. ನೆಕ್ಸ್ಟ್ ಕಿಚನ್ ಕ್ಯಾಬಿನೆಟ್ಸ್ ನಾನು ಕ್ಲೀನ್ ಮಾಡಬೇಕು, ಅದನ್ನು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಹಾಗೆ ಸ್ಕ್ರಬ್ಬರಿಂದ ನಾನು ಎಲ್ಲನೂ ಪೂರ್ತಿಯಾಗಿ ತಿಕ್ಕಿದ್ದೀನಿ. ತಿಕ್ಕಿಬಿಟ್ಟು ಬಟ್ಟೆಯಿಂದ ಒರೆಸ್ಕೊಂಡ್ಬಿಟ್ಟು ಮತ್ತೆ ಇನ್ನೊಂದು ಸಲ ಬಟ್ಟೆನ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಸೈಡ್ ನಾನು ಆಯಿಲನ್ನು ಯೂಸ್ ಮಾಡೋದು ಜಾಸ್ತಿ. ಸೊ ಹಾಗಾಗಿ ಆ ವಾಲ್ಗೆಲ್ಲ ಆಯಿಲ್ ಆಗಿರುತ್ತೆ ಅಥವಾ ಆಯಿಲೆಲ್ಲ ಕೆಳಗಡೆ ಸೋರಿರುತ್ತೆ. ಸೊ ಹಾಗಾಗಿ ನಾನು ಎಣ್ಣೆ ಹಾಕೋದು ತೆಗೆಯೋದೆಲ್ಲ ಮಾಡೋದ್ರಿಂದ ಈ ಈ ಪೋರ್ಷನ್ ಜಾಸ್ತಿ ನಮಗೆ ಆಯಿಲ್ ಜಿಡ್ಡಿರೋದ್ರಿಂದ ನಾನು ಇದನ್ನೆಲ್ಲ ನೀಟಾಗಿ ತಿಕ್ಕೊತಾ ಇದ್ದೀನಿ. ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಅದಾದಮೇಲೆ ನಾನು ಸ್ಕ್ರಬ್ಬರಿಂದ ತಿಕ್ತಾಯಿದ್ದೀನಿ.
ಹಾಗೆ ಇಲ್ಲಿ ಕ್ಯಾಬಿನೆಟ್ಸ್ ಮೇಲ್ಗಡೆ ಎಲ್ಲ ನನಗೆ ಜಾಸ್ತಿ ಆಯಿಲೆಲ್ಲ ಕೂರುತ್ತೆ, ಯಾಕಂದರೆ ರೈಟ್ ಸೈಡ್ ನಾನು ಜಾಸ್ತಿ ಕುಕ್ಕಿಂಗ್ ಮಾಡೋದ್ರಿಂದ. ಸೊ ರೈಟ್ ಸೈಡ್ ಕ್ಯಾಬಿನೆಟ್ಸ್ ಮೇಲೆಲ್ಲ ಕುಕ್ಕಿಂಗ್ ಇದು ಆಯಿಲೆಲ್ಲ ಜಾಸ್ತಿ ಬಿದ್ದಿರುತ್ತೆ. ಸೊ ಹಾಗಾಗಿ ಒಗ್ಗರಣೆ ಎಲ್ಲ ಸಿಡಿದು ಗಟ್ಟಿ ಜಿಡ್ಡೆಲ್ಲ ಕುತ್ಕೊಂಡಿರುತ್ತೆ. ವೀಕ್ಲಿ ಒನ್ಸ್ ನಾನು ಕ್ಲೀನ್ ಮಾಡ್ಕೊತಾ ಇದ್ದೆ, ಬಟ್ ಈಗಂತೂ ತುಂಬ ದಿನ ಆಯಿತು ಕ್ಲೀನ್ ಮಾಡಿರಲಿಲ್ಲ ಕ್ಯಾಬಿನೆಟ್ಸ್ ಎಲ್ಲ. ಸೊ ಹಾಗಾಗಿ ಇದನ್ನು ಕೂಡ ಕೆಳಗಡೆ ಎಲ್ಲ ಆಯಿಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಈ ಸ್ಪ್ರೇನ ಒಂದು ಸ್ವಲ್ಪ ಹೊತ್ತು ಹಾಕಿ ಹಾಗೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಬೇಗ ಕ್ಲೀನ್ ಮಾಡ್ಕೋಬೋದು ಈಸಿಯಾಗಿ ಅನ್ನೋದಕ್ಕೋಸ್ಕರ. ಚೆನ್ನಾಗಿ ನೆಂದರೆ ಬೇಗ ಬಿಡುತ್ತೆ ಜಿಡ್ಡು ಅನ್ನೋದಕ್ಕೋಸ್ಕರ ಹಾಗೆ ಬಿಟ್ಟಿದ್ದೀನಿ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ಚಿಮಣಿಗೂ ಕೂಡ ನಾನು ಈ ಲಿಕ್ವಿಡನ್ನು ಸ್ಪ್ರೇ ಮಾಡಿದ್ದೀನಿ. ನಾನು ಒಂದು ಸ್ಪ್ರೇ ಯೂಸ್ ಮಾಡ್ತಾಯಿದ್ದೆ, ಸದ್ಯಕ್ಕೆ ಅದು ಖಾಲಿಯಾಗಿದೆ, ಎಮರ್ಜೆನ್ಸಿಗೆ ಅಂತ ನಾನೀಗ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಕಿಚನ್ ವಾಲ್ಗೆ ನಾನು ಒಂದು ಟ್ರಾನ್ಸ್ಪರೆಂಟ್ ಶೀಟ್ನ ಫಿಕ್ಸ್ ಮಾಡಿದ್ದೀನಿ. ಅದರಿಂದ ಗೋಡೆ ಅಷ್ಟೊಂದು ಗಲೀಜು ಕಾಣ್ತಾ ಇಲ್ಲ. ನನಗೆ ಅರಿಶಿನ ಆಯಿಲು ಏನಾದರೂ ಕೂಡ ಸಿಡಿದ್ರೂ ಕೂಡ ಜಸ್ಟ್ ಹಾಗೆ ಒಣ ಬಟ್ಟೆಯಿಂದ ಹಿಂಗೆ ವೈಪ್ ಮಾಡಿಕೊಂಡ್ರೆ ಸಾಕು, ತುಂಬಾ ನೀಟಾಗಿರುತ್ತೆ. ಹಾಗಾಗಿ ಜಾಸ್ತಿ ಗ್ಯಾಸಿಂದ ಹಿಂದ್ಗಡೆ ವಾಲು ನಂದು ಅಷ್ಟೊಂದು ಗಲೀಜಾಗಿಲ್ಲ. ಜಸ್ಟ್ ಈ ರೀತಿ ಕ್ಯಾಬಿನೆಟ್ಸ್ ಒಂದು ಸ್ವಲ್ಪ ಗಲೀಜಾಗಿತ್ತು. ಸೊ ಅದನ್ನು ಈ ರೀತಿ ಸ್ಕ್ರಬ್ಬರಿಂದ ವಾಶ್ ಮಾಡ್ತಾಯಿದ್ದೀನಿ. ನಮ್ಮದು ವಾಷಬಲ್ ಕ್ಯಾಬಿನೆಟ್ಸ್ ಆಗಿರೋದ್ರಿಂದ ವೆಟ್ ಕ್ಲಾತು ಅಥವಾ ಸ್ಕ್ರಬ್ಬರ್ ಏನು ಹಾಕಿದ್ರೂ ಅಷ್ಟೊಂದೇನು ಹಾಳಾಗಲ್ಲ. ಸೊ ನೀವೇನಾದರೂ ವುಡನ್ನು ಯೂಸ್ ಮಾಡ್ತಾಯಿದ್ರೆ ಅದು ಸ್ವಲ್ಪ ನೋಡಿ ಯೂಸ್ ಮಾಡಿ. ಇದು ಕ್ಯಾಬಿನೆಟ್ ಶೀಟ್ಸ್ ಬಂದುಬಿಟ್ಟು ನಾವು ವೆಟ್ ಯೂಸ್ ಕೂಡ ಮಾಡ್ಬೋದು. ವೆಟ್ ಕ್ಲಾತಿಂದ ಯೂಸ್ ಮಾಡಿ ನಾವು ವೈಪ್ ಮಾಡೋದ್ರಿಂದ ನಮಗೇನು ಪ್ರಾಬ್ಲಮ್ ಆಗಲ್ಲ, ಒಳಗಡೆ ವುಡ್ಡಿರೋದು. ಸೊ ಹಾಗಾಗಿ ಮೇಲ್ಗಡೆ ಆರಾಮಾಗಿ ನಾವು ವಾಶ್ ಮಾಡ್ಕೋಬೋದು. ಸೊ ಅದಾದಮೇಲೆ ನಾನು ಚಿಮ್ನಿಗೆ ಕೂಡ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗಿಬಿಟ್ಟಿತ್ತಲ್ವ, ತುಂಬಾ ಜಿಡ್ಡಿತ್ತು. ಸೊ ಮೇಲ್ಗಡೆನೂ ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ನಾನು ಆ ತಂತಿ ಇರುತ್ತಲ್ವ ಅದನ್ನು ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಜಾಸ್ತಿ ಅದರಿಂದ ತಿಕ್ಕದು ಬಿಟ್ಟರೆ ಅದೇನಾಗುತ್ತೆ, ಬಾರ್ ಬಾರ್ ಆಗಿಬಿಡುತ್ತೆ, ಸ್ಕ್ರ್ಯಾಚಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಅದನ್ನು ಯೂಸ್ ಮಾಡ್ತಾಯಿಲ್ಲ. ಜಸ್ಟ್ ಸ್ಕ್ರಬ್ಬರ್ನು ಕೂಡ ಲೈಟಾಗಿ ಯೂಸ್ ಮಾಡ್ತೀನಿ, ಯಾಕಂದರೆ ಚಿಮ್ನಿ ಕೂಡ ಮೇಲ್ಗಡೆ ಎಲ್ಲ ಸ್ಕ್ರ್ಯಾಚಸ್ಗಳು ಕಾಣಿಸುತ್ತೆ. ಗ್ಲಾಸ್ ಇದೆ ಅಲ್ವಾ, ಅದ್ರ ಮೇಲೂ ಕೂಡ ಸ್ಕ್ರ್ಯಾಚಸ್ ಆದರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ನಿಧಾನಕ್ಕೆ ತಿಕ್ಕಿದ್ದೀನಿ. ಸೊ ನೀವೇನಾದರೂ ವಸ್ತುಗಳನ್ನ ಕ್ಲೀನ್ ಮಾಡಬೇಕು, ಕಿಚನ್ ಕ್ಲೀನ್ ಮಾಡಬೇಕು ಅಂತ ಇದ್ದರೆ ಈ ರೀತಿ ಮೈಕ್ರೋಫೈಬರ್ ಬಟ್ಟೆ ಸಿಗುತ್ತೆ, ಅದನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಗಲೀಜು ಅಥವಾ ಧೂಳು ಏನೇ ಇದ್ದರೂ ಕೂಡ ತುಂಬಾ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಆ ಬಟ್ಟೆ, ಅದಕ್ಕೋಸ್ಕರ. ಸೊ ರೈಟ್ ಸೈಡಿಗಂತೂ ತುಂಬಾ ಜಿಡ್ಡಿರುತ್ತೆ, ನಾನು ಯಾವಾಗಲೂ ಈ ಸೈಡ್ ಕುಕ್ ಮಾಡೋದ್ರಿಂದ. ಸೊ ಅದನ್ನು ಹಾಗೆ ಬಿಟ್ಟಿದ್ನಲ್ವ, ಸೊ ಇವಾಗ ನಾನು ಕ್ಲೀನ್ ಮಾಡಿಕೊಂಡೆ. ಸೊ ಮುಂದ್ಗಡೆ ಚಿಮ್ನಿನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಆಯಿಲೆಲ್ಲ ಬಂದು ಸ್ಟೋರ್ ಆಗಿರುತ್ತೆ, ನೋಡ್ತಾ ಇರ್ಬೋದು. ನಾನು ಇಷ್ಟೊತ್ತು ಹೀಟ್ಗೆ ಇಟ್ಟಿದ್ನಲ್ವ ಆಯಿಲ್ನ, ಸೊ ಅದೆಲ್ಲ ಬಂದು ಇಲ್ಲಿ ಸ್ಟೋರ್ ಆಗಿರುತ್ತೆ. ಒಂದೆರಡು ಹೋಲ್ ಇರುತ್ತೆ, ಅದನ್ನ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಡ್ರಾಪ್ಸ್ ಎಲ್ಲ ಬಿದ್ದಿರುತ್ತೆ ಆಯಿಲ್ದು, ಅದೊಂಚೂರು ಕ್ಲೀನ್ ಮಾಡಿಕೊಂಡ್ರೆ ಚಿಮ್ನಿ ಫುಲ್ಲು ಕ್ಲೀನ್ ಆಗುತ್ತೆ.
ಮೇಲ್ಗಡೆ ಸೈಡೆಲ್ಲ ಕ್ಲೀನ್ ಆದಮೇಲೆ ನಾನಿಲ್ಲಿ ಗ್ಯಾಸ್ ಸ್ಟವ್ದು ಬರ್ನರು ಸ್ಟ್ಯಾಂಡ್ ಎಲ್ಲ ತೆಗೆದಿದ್ದೀನಿ. ತೆಗೆದ್ಬಿಟ್ಟು ಸೊ ಸ್ಕ್ರಬ್ಬರಿಂದ ಸ್ವಲ್ಪ ಲೈಟಾಗಿ ವಾಶ್ ಮಾಡಿದ್ದೀನಿ, ಅಷ್ಟೊಂದೇನು ಗಲೀಜು ಕೂರಲ್ಲ. ಹಾಗೆ ಈ ರೀತಿ ಎಡ್ಜಸ್ಸಲ್ಲಿ ಸ್ವಲ್ಪ ಹಾಲೆಲ್ಲ ಚೆಲ್ಬಿಟ್ಟಿತ್ತಲ್ಲ ಮೊನ್ನೆ, ಸ್ವಲ್ಪ ಎಡ್ಜಸ್ಸಲ್ಲೆಲ್ಲ ಹೋಗಿತ್ತು. ಹಾಗೆ ಆಯಿಲ್ದೆಲ್ಲ ಗಟ್ಟಿಯಾಗಿ ಕುತ್ಕೊಂಡ್ಬಿಟ್ಟಿರುತ್ತೆ, ಸೊ ಅದು ಹೋಗಲ್ಲ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಚಾಕುಯಿಂದ ಈ ರೀತಿ ತೆಗಿತಾ ಇದ್ದೀನಿ. ತುಂಬ ಜಾಸ್ತಿ ತಿಕ್ಕಬಾರ್ದು, ಲೈಟಾಗಿ ಈ ರೀತಿ ತೆಗಿಬೇಕು. ಮಿಡಲಲ್ಲಿರುವಂತಹ ಗಟ್ಟಿ ಇದೇನು ಕೂತ್ಕೊಂಡಿರುತ್ತೋ ಅದೆಲ್ಲ ಹೊರಗಡೆ ಬರುತ್ತೆ. ಸೊ ಹಾಗಾಗಿ ನಾನು ಜಸ್ಟ್ ಮೇಲ್ಗಡೆ ಅಷ್ಟೇ ಈ ರೀತಿ ನೋಡ್ತಾ ಇರ್ಬೋದು, ಗಲೀಜೆಲ್ಲ ಬರ್ತಾಯಿದೆ. ಗ್ಲಾಸಿಗೆಲ್ಲ ಹಾಕಬಾರ್ದು, ಜಸ್ಟ್ ಸೈಡಿಗೆ ಅಷ್ಟೇ ನಾನು ತೆಗಿತಾ ಇದ್ದೀನಿ. ಅದಾದಮೇಲೆ ಮತ್ತೆ ನಾನು ಸ್ಪ್ರೇನ ಹಾಕಿಬಿಟ್ಟು ಸೊ ಈ ಥರ ಟೂತ್ ಬ್ರಷ್ ಯೂಸ್ ಮಾಡಿಬಿಟ್ಟು ಈ ರೀತಿ ಕ್ಲೀನ್ ಮಾಡ್ತಾಯಿದ್ದೀನಿ ಎಲ್ಲ ಸೈಡನ್ನು ಕೂಡ. ಟೂತ್ ಬ್ರಷಿಂದ ತುಂಬ ಈಸಿಯಾಗಿ ಈ ಥರ ಸಂದಿಗಳನ್ನೆಲ್ಲ ಕ್ಲೀನ್ ಮಾಡ್ಬೋದು. ಒಂದು ಸಲ ತಿಕ್ಕಿದ ಮೇಲೆ ನಾವು ಈ ಥರ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ರೆ ಆಯಿತು. ಸೊ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಬ್ಯಾಕ್ ಸೈಡು ಕೂಡ ಜಸ್ಟ್ ಹಾಗೆ ಒರೆಸ್ಕೊತಾ ಇದ್ದೀನಿ. ಅದಾದಮೇಲೆ ಗ್ಯಾಸಿಂದು ಪೈಪ್ ಇರುತ್ತಲ್ವ, ಸೊ ಅದನ್ನು ಕೂಡ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಬರೀ ನಾವು ಗ್ಯಾಸ್ ಸ್ಟವ್ ಒಂದು ಕ್ಲೀನ್ ಮಾಡ್ಕೊಳ್ಳೋದ್ರೆ ಆಗಲ್ಲ. ಇದು ಆ್ಯಕ್ಚುಲಿ ಹಾಬ್, ಇದು ನಾನು ಗ್ಯಾಸ್ ಸ್ಟವ್ ಥರ ಇಟ್ಕೊಂಡಿದ್ದೀನಿ ಮೇಲ್ಗಡೆ. ಅದು ಕಲ್ಲಲ್ಲಿ ಫಿಕ್ಸ್ ಮಾಡಿಸ್ಕೋಬೇಕಿತ್ತು, ನಾನು ಬೇಡ ಅಂತಲೇ ಈ ಥರ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತಲೇ ಸೊ ಇರಲಿ ಅಂತ ನಾನು ಹಾಗೆ ಮೇಲೆ ಇಡಿಸ್ಕೊಂಡಿದ್ದೀನಿ. ಹಾಗಾಗಿ ಈ ಥರ ಈಸಿಯಾಗಿ ಎತ್ತಿ ಕ್ಲೀನ್ ಮಾಡ್ಕೋಬೋದು. ಸೊ ಕಿಚನ್ ಇನ್ನೇನೆಲ್ಲ ಕ್ಲೀನ್ ಆಗಿ ಬಂತು. ಈ ಸೈಡು ನಾವು ಸಿಂಕ್ ಸೈಡೆಲ್ಲ ಸ್ವಲ್ಪ ಏನಾದರೂ ತೊಳೆದಿರ್ತೀವಲ್ವ, ಸೊ ಅದರಿಂದ ಎಲ್ಲ ಸ್ವಲ್ಪ ಕುತ್ಕೊಂಡಿರುತ್ತೆ ಗಲೀಜು, ಅದನ್ನು ಕೂಡ ನಾನು ಸ್ಕ್ರಬ್ಬರಿಂದ ತಿಕ್ತಾಯಿದ್ದೀನಿ. ಹಾಗೆ ನಲ್ಲಿಗಳನ್ನೂ ಕೂಡ ಅದೇ ಲಿಕ್ವಿಡನ್ನು ಹಾಕಿಬಿಟ್ಟು ನಾನು ವಾಶ್ ಮಾಡ್ತಾಯಿದ್ದೀನಿ. ಸೊ ಜಸ್ಟ್ ಅವಾಗವಾಗ ಈ ರೀತಿ ನಲ್ಲಿಗಳನ್ನ ಒಂದು ಸ್ವಲ್ಪ ಹಸಿ ಬಟ್ಟೆಯಿಂದ ಕ್ಲೀನ್ ಮಾಡಿ ಅದಾದಮೇಲೆ ಸ್ವಲ್ಪ ಒಣ ಬಟ್ಟೆ ತೊಗೊಂಡು ಕ್ಲೀನ್ ಮಾಡಿದ್ರೆ ಆಯಿತು. ಒಂಥರ ಪಳಪಳ ಅಂತ ಹೊಳಿತಾ ಇರುತ್ತೆ. ಸೊ ನಾನು ಕ್ಯಾಬಿನೆಟ್ಸ್ ಮೇಲ್ಗಡೆ ಅದಷ್ಟೇ ಜಸ್ಟ್ ಹಾಗೆ ಮೇಲೆ ಮೇಲೆ ಕ್ಲೀನ್ ಮಾಡ್ತಾಯಿದ್ದೀನಿ. ಆವಾಗವಾಗ ಗಲೀಜು ಕೈಯಿಂದೆಲ್ಲ ಮುಟ್ಟಿರ್ತೀವಿ ಅಡುಗೆ ಮಾಡುವಾಗ, ಸೊ ಹಾಗಾಗಿ ಸ್ವಲ್ಪ ಕ್ಯಾಬಿನೆಟ್ಸ್ಗಳನ್ನೆಲ್ಲ ಹಾಗೆ ಮೇಲೆ ಮೇಲೆ ಕ್ಲೀನ್ ಮಾಡಿಕೊಂಡೆ. ಇದಾದಮೇಲೆ ಆಯಿಲ್ದು ಸ್ಟ್ಯಾಂಡ್ ಇದೆ ಅಲ್ವಾ, ಅದಂತೂ ತುಂಬಾ ಗಲೀಜಾಗ್ತಾ ಇರುತ್ತೆ, ಅವಾಗವಾಗ ಆಯಿಲೆಲ್ಲ ಬೀಳ್ತಾ ಇರುತ್ತಲ್ವ. ಸೊ ನೋಡ್ತಾ ಇರ್ಬೋದು, ಪೇಪರೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡಿರುತ್ತೆ. ಟಿಶ್ಯೂ ಪೇಪರ್ ಹಾಕಿರ್ತೀನಲ್ವ, ಸೊ ಅದರಿಂದ ಅದು ಸ್ವಲ್ಪ ಜಾಸ್ತಿನೇ ಗಲೀಜಾಗಿರುತ್ತೆ. ಇನ್ನು ಆಯಿಲೆಲ್ಲ ಹಿಡ್ಕೊಂಡು ಪೇಪರೆಲ್ಲ ಹಿಡ್ಕೊಂಡು ತುಂಬ ಗಟ್ಟಿ ಕುತ್ಕೊಂಡ್ಬಿಟ್ಟಿತ್ತು, ತೊಳೆದೇ ಇರಲಿಲ್ಲ. ಯುಗಾದಿಗೇನೋ ತೊಳೆದಿದ್ದು, ಮತ್ತೆ ತೊಳೆದೇ ಇಲ್ಲ ಈ ಸ್ಟ್ಯಾಂಡನ್ನ ನಾನು. ಸೊ ಅಲ್ಲಿ ತೊಳೆಯೋದಕ್ಕೆ ಸರಿ ಹೋಗಲ್ಲ ಅಂತ ನಾನು ಹೊರಗಡೆ ಸಿಂಕಿಗೆ ತೊಗೊಂಬಂದು ತೊಳೀತಾ ಇದ್ದೀನಿ. ಅವಾಗವಾಗ ತೊಳ್ಕೊಬೇಕು ಅಂತೀನಿ, ಬಟ್ ಟೈಮೇ ಸಾಕಾಗಲ್ಲ. ಬರೀ ಪಾತ್ರೆ ತೊಳೆಯೋದು, ನಾನು ಕಿಚನ್ ಕ್ಲೀನ್ ಮಾಡೋದು ಇದೇ ಆಗಿಬಿಡುತ್ತೆ, ನನಗೆ ಟೈಮೇ ಆಗಲ್ಲ. ಪಾತ್ರೆ ದಬ್ಬಾಕೊಳ್ಳೋದು, ಜೋಡಿಸ್ಕೊಳ್ಳೋದು ಇದೇ ಆಗಿಬಿಡುತ್ತೆ. ಬೇರೆ ಎಲ್ಲ ಏನೂ ಅಷ್ಟೊಂದು ಕ್ಲೀನ್ ಮಾಡೋದಕ್ಕೆ ಆಗಲ್ಲ. ಸೊ ವೀಕ್ಲಿ ವೀಕ್ಲಿ ಒಂದು ಸಲ ಕ್ಲೀನ್ ಮಾಡ್ತಾಯಿರ್ತೀನಿ. ಈ ವೀಕು ಟೂ ವೀಕ್ಸು ಹೊರಗಡೆನೇ ಇದ್ವಿ. ಸೊ ಸ್ಯಾಟರ್ಡೆ ಸಂಡೇ ಸ್ವಲ್ಪ ಹೊರಗಡೆ ಓಡಾಡ್ತಾ ಇದ್ವಿ ಅಲ್ವಾ, ಹಾಗಾಗಿ ಏನೂ ಕ್ಲೀನ್ ಮಾಡಿರಲಿಲ್ಲ. ಸೊ ಒಂದು ವೀಕ್ ಆಗಿತ್ತು, ಒಂದು ವೀಕ್ ಮೇಲೆ ಆಗಿತ್ತು ಕಿಚನ್ ಕ್ಲೀನ್ ಮಾಡಿ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಇವಾಗ. ಅದಾದಮೇಲೆ ಹಬ್ಬಗಳು ಒಂದೊಂದಾಗೆ ಬಂದವು. ಸೊ ಅದರಿಂದನೂ ಕೂಡ ಕಿಚನ್ ತುಂಬಾ ಗಲೀಜಾಗಿಬಿಟ್ಟಿತ್ತು. ಈ ಆಯಿಲೆಲ್ಲ ಕರಿಯೋದು ಅಥವಾ ಅಡುಗೆ ಜಾಸ್ತಿ ಮಾಡಿದಾಗಂತೂ ಗ್ಯಾಸ್ ಸ್ಟೌವು, ಚಿಮ್ನಿ, ಕಿಚನ್ ಅಂತೂ ನೋಡೋ ಆಗಿರಲ್ಲ, ಆ ಥರ ಆಗಿಬಿಟ್ಟಿರುತ್ತೆ. ಸೊ ಇದು ಗ್ಯಾಸ್ ಸ್ಟವ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದಂತೂ ತುಂಬ ದೊಡ್ಡ ಕೆಲಸ ನನಗಂತೂ. ನಾನು ವೀಕ್ಲಿ ಟೂ ಟೈಮ್ಸು ಕ್ಲೀನ್ ಮಾಡ್ತಿದ್ದೆ, ಇವಾಗಂತೂ ವೀಕ್ಲಿ ಒನ್ ಟೈಮ್ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ತುಂಬಾ ಹೆವಿ ಇದ್ದಾವೆ, ಕೈಯೆಲ್ಲ ನೋವು ಬಂದುಬಿಡುತ್ತೆ ಕ್ಲೀನ್ ಮಾಡೋ ಅಷ್ಟರಲ್ಲಿ. ಇದಂತೂ ತಾಮ್ರದ್ದಲ್ವ, ಸೊ ಅದನ್ನು ಪೀತಾಂಬರ ಹಾಕಿ ಮತ್ತು ಸೋಪ್ ಹಾಕಿ ವಾಶ್ ಮಾಡಬೇಕು. ಒಂಥರ ಕರ್ರಗಾಗ್ಬಿಟ್ಟಿರುತ್ತೆ, ಇಲ್ಲಾಂತಂದರೆ ಚೆನ್ನಾಗಿ ಕಾಣಲ್ಲ. ಅಷ್ಟೊಂದು ಪೀತಾಂಬರ ಹಾಕಿಲ್ಲ ಅಂತಂದರೆ ಶೈನಿಂಗೇ ಹೋಗಿಬಿಡುತ್ತೆ. ತುಂಬಾ ಒಂದು ದೊಡ್ಡ ಕೆಲಸ ಅಂತ ಹೇಳ್ಬೋದು ನಂಗೆ ಗ್ಯಾಸ್ ಸ್ಟೌವು ಕಿಚನ್ನು ಅಂತಂದರೆ ದೊಡ್ಡ ಕೆಲಸನೇ ನನಗೆ ಕ್ಲೀನ್ ಮಾಡೋದು. ನೋಡ್ತಾ ಇರ್ಬೋದು, ಇದಂತೂ ಫುಲ್ ಹೆವಿ ಇದ್ದವು. ನಾನು ಯಾಕೆ ಇಷ್ಟು ದೊಡ್ಡ ತೊಗೊಂಬಿಟ್ಟೆ ಅಂತ ನನಗೆ ಇವಾಗ ಅನಿಸುತ್ತೆ. ಚಿಕ್ಕದು ತೊಗೊಂಡಿದ್ರೆ ಕೆಲಸ ಕಡಿಮೆ ಇರೋದು ಅಂತ. ಸೊ ಏನೋ ಮನೆಗೆ ಸೂಟ್ ಆಗಲಿ ಅಂತ ತೊಗೊಂಡು ಬರೀ ಕೆಲಸನೇ ಆಗಿಬಿಟ್ಟಿದೆ ನನಗಂತೂ, ತಿಕ್ಕೋದು ತೊಳೆಯೋದೇ ಆಗಿಬಿಟ್ಟಿದೆ. ಅದಾದಮೇಲೆ ಎಲ್ಲ ಕ್ಲೀನ್ ಮಾಡಿದೆ, ಗ್ಯಾಸ್ ಸ್ಟವ್ದು ಬರ್ನರ್ಸು ಹಾಗೆ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಿದೆ. ಆ್ಯಕ್ಚುಲಿ ಹಾರ್ಡ್ ಕೆಲಸ ಅಂದರೆ ಇದನ್ನು ಕ್ಲೀನ್ ಮಾಡೋದೆ ನನಗೆ. ಇದನ್ನು ಆವಾಗವಾಗ ಕ್ಲೀನ್ ಮಾಡ್ಕೊತಾ ಇದ್ದರೆ ಅಷ್ಟೊಂದು ಗಟ್ಟಿ ಕೂರಲ್ಲ. ಈ ಥರ ಒಂದು ಒಂದೂವರೆ ತಿಂಗಳು ಎರಡು ತಿಂಗಳು ಗಂಟಲೆ ಬಿಟ್ಬಿಟ್ರೆ ಎಷ್ಟು ಗಟ್ಟಿಯಾಗಿ ಕುತ್ಕೊಂಡಿತ್ತು ಜಿಡ್ಡು ಅಂತಂದರೆ ನನ್ನ ಕೈಯೆಲ್ಲ ವಾಶ್ ಮಾಡಿದ್ಮೇಲೂ ಕೂಡ ಕೈಯೆಲ್ಲ ಅಂಟಂಟು, ಸಿಂಕ್ ಅಂತೂ ಫುಲ್ ಅಂಟಂಟು ಆ ಥರ ಆಗಿಬಿಟ್ಟಿತ್ತು. ಸೊ ಇನ್ಮೇಲೆ ಈ ಥರ ಬಿಡಬಾರ್ದು ಅಂತ ಅಂದ್ಕೊಂಬಿಟ್ಟಿದ್ದೀನಿ. ಆವಾಗಿನ ಕೆಲಸ ಆವಾಗ ಕಷ್ಟ ಆದರೂ ಪರವಾಗಿಲ್ಲ, ಒಂದು ಟೆನ್ ಮಿನಿಟ್ಸ್ ಒಂದು ಸ್ವಲ್ಪ ಸೋಪ್ ಹಾಕಿ ತೊಳೆದ್ಬಿಟ್ರೆ ಹೋಗಿಬಿಡೋದು. ನಾನು ಇಷ್ಟೊಂದು ಆಯಿಲ್ ಬರೋ ತನಕ ಬಿಟ್ಕೊಂಡ್ಬಿಟ್ಟಿದ್ದೆ ಈ ಸಲ. ಆ ಹಬ್ಬಗಳೆಲ್ಲ ಸಾಲು ಸಾಲಾಗಿ ಬಂದ್ವಲ್ಲ, ಸೊ ನಾನು ಚಿಮ್ನಿ ಕಡೆ ಗಮನನೇ ಕೊಟ್ಟಿಲ್ಲ ಕ್ಲೀನ್ ಮಾಡೋದು. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಕುತ್ಕೊಂಡಿದೆ. ಈಗ ಬಿಸಿನೀರು ಹಾಕಿಬಿಟ್ಟು ಇದನ್ನೆಲ್ಲ ಈ ಥರ ಓಪನ್ ಮಾಡ್ತಾಯಿದ್ದೀನಿ ಚಾಕುಯಿಂದ, ಗಟ್ಟಿ ಕುತ್ಕೊಂಡ್ಬಿಟ್ಟಿದೆ. ಸ್ವಲ್ಪ ಬಿಸಿನೀರು ಹಾಕಿದ್ರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಆಯಿಲ್ ಅನ್ನೋದಕ್ಕೋಸ್ಕರ. ಬಿಸಿನೀರು ಹಾಕಿ ಹಾಕಿ ತೆಗಿತಾ ಇದ್ದೀನಿ. ಆದರೂ ಒಂದು ನೈಂಟಿ ಪರ್ಸೆಂಟ್ ಅಷ್ಟೇ ಕ್ಲೀನ್ ಮಾಡೋಕ್ಕಾಯಿತು. ಹಂಡ್ರೆಡ್ ಪರ್ಸೆಂಟ್ ಮುಂಚೆ ಇತ್ತಲ್ಲ ಆ ಥರ ಕ್ಲೀನ್ ಮಾಡೋದಕ್ಕೆ ಆಗಲಿಲ್ಲ. ಮುಂಚೆಲ್ಲ ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸಲನಾದರೂ ಕ್ಲೀನ್ ಮಾಡ್ತಿದ್ದೆ, ಇವಾಗ ಒಂದು ವಾರಕ್ಕಾರ ಕ್ಲೀನ್ ಮಾಡಬೇಕು ಚಿಮ್ನಿ ಇದನ್ನು ಅಂತ. ಅಂದರೆ ಮುಂಚೆಲ್ಲ ನಾನು ನೋಡಿದಾಗ ಅಷ್ಟೊಂದು ಬರ್ತಾ ಇರಲಿಲ್ಲ, ಹಾಗಾಗಿ ಹಂಗೆ ಬಿಡ್ತಾಯಿದ್ದೆ ಬಂದಿಲ್ಲ ಅಂತ. ಸೊ ಈಗ ಹಬ್ಬಗಳಲ್ಲೆಲ್ಲ ಹಪ್ಪಳ ಕರಿಯೋದು, ಸಂಡಿಗೆ ಕರಿಯೋದು, ಬಜ್ಜಿ ಮಾಡೋದು, ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಆಗ್ಬಿಡುತ್ತೆ ಈ ಮಂತಂತೂ. ಈ ಜಿಡ್ಡು ಬರೀ ವಿಮ್ ಹಾಕಿದ್ರೆ ಹೋಗಲ್ಲ ಅಂತ ಹಾಗೆ ಒಂದು ಸ್ವಲ್ಪ ಸೋಪಿನ ಪೌಡರ್ನು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾರ್ಡ್ ಇದ್ರೇ ಹೋಗೋದು. ಸೊ ಸೋಪಿನ ಪೌಡರು ಸ್ವಲ್ಪ ಹಾರ್ಡ್ ಇರುತ್ತಲ್ವ, ಸೊ ಹಾಗಾಗಿ ಜಿಡ್ಡೆಲ್ಲ ಬೇಗ ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಈ ಥರ ಹಾಕಿ ತೊಳಿತೀನಿ. ಸೊ ಆ ಸೋಪಿನ ಪೌಡರ್ ಹಾಕಿದ ತಕ್ಷಣ ನೀಟಾಗಿ ಹೋಯಿತು. ಹಾಗೆ ಸ್ಕ್ರಬ್ಬರಿಂದ ಕೂಡ ಚೆನ್ನಾಗಿ ತಿಕ್ಕಿದೆ.
ಇದಿಷ್ಟು ತೊಳೆಯೋಷ್ಟರಲ್ಲೇ ಸಾಕಾಗೋಯ್ತು ನನಗಂತೂ. ಚಿಮ್ನಿ ಕ್ಲೀನ್ ಮಾಡೋಷ್ಟರಲ್ಲೇ ಸಾಕಾಗೋಯ್ತು. ಅದಂತೂ ತುಂಬಾ ಜಿಡ್ಡಲ್ವ ಆಯಿಲು. ಸೊ ಫೈನಲಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒಣಗೋದಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಕಿಚನಲ್ಲಿ ಇದು ಒಂದು ಸಿಂಕ್ ಒಂದು ಬಾಕಿ ಇತ್ತು, ಅದೊಂದು ಕ್ಲೀನ್ ಮಾಡಬೇಕು. ಸೊ ಸಿಂಕು ಸ್ವಲ್ಪ ವೈಟ್ ವೈಟ್ ಆಗಿಬಿಟ್ಟಿದೆ, ಇದು ಬೋರ್ ನೀರಲ್ವ, ಸೊ ಹಾಗಾಗಿ ಸ್ವಲ್ಪ ಕಲರ್ ಕೂಡ ಚೇಂಜ್ ಅಂತ ಅನಿಸುತ್ತೆ. ಅದಾದಮೇಲೆ ಇಲ್ಲಿ ಇದನ್ನು ಸಿಂಕಿಂದು ಫಿಲ್ಟರ್ ಕೂಡ ನಾನು ತೆಗೆದು ತೊಳಿತಾ ಇದ್ದೀನಿ. ಅದನ್ನು ಕೂಡ ತುಂಬಾ ಗಲೀಜಾಗಿತ್ತು. ಸೊ ಅದನ್ನು ಕೂಡ ತೆಗೆದು ತೊಳಿತಾ ಇದ್ದೀನಿ. ಒಂದು ವಾರಕ್ಕೊಂದ್ಸಲ ನಾನು ಈ ಥರ ಅದನ್ನು ಫಿಲ್ಟರ್ನ ತೆಗೆದು ತೊಳಿತಾ ಇರ್ತೀನಿ. ಹಾಗೆ ಸಿಂಕನ್ನು ಒಂದು ಟೂ ತ್ರೀ ಡೇಸಿಗೆ ಒಂದ್ಸಲ ಕ್ಲೀನ್ ಮಾಡ್ತಾ ಇರ್ತೀನಿ. ಯಾಕಂದರೆ ಇಲ್ಲಿ ಏನು ಪಾತ್ರೆ ಎಲ್ಲ ತೊಳೆಯಲ್ಲ. ಸೊ ಹಾಗಾಗಿ ಏನಾದರೂ ತೊಳ್ಕೊಳೋದು ಪಾ ಅಂದರೆ ಅಕ್ಕಿ ಬೇಳೆ ಏನಾದರೂ ತೊಳ್ಕೊಳೋದಿದ್ದರೆ ನಾನು ಮಾಡ್ತೀನಿ. ಸೊ ಅದೇ ಲಿಕ್ವಿಡ್ನೇ ಸ್ವಲ್ಪ ಸಿಂಕಿಗೆ ಹಾಕಿದ್ದೀನಿ. ಸೊ ಕಿಚನ್ ಕ್ಲೀನ್ ಮಾಡೋ ಬಟ್ಟೆಗಳನ್ನೆಲ್ಲ ಅದರಲ್ಲೇ ಎದ್ಬಿಟ್ಟು ಸ್ವಲ್ಪ ಒತ್ಬಿಟ್ಟು ತೊಳಿಬೇಕು. ಸೊ ಈ ರೀತಿ ಉಜ್ಜಿ ಅದರಲ್ಲೇ ತೊಳೆದು ಹಾಕ್ಬಿಡ್ತೀನಿ ನಾನಂತೂ. ಸೊ ಫೈನಲಾಗಿ ಎಲ್ಲ ಡ್ರೈ ಮಾಡೋಕ್ಕಿಟ್ಟಿದ್ನಲ್ವ, ಎಲ್ಲನೂ ತೊಗೊಂಬಂದು ಇಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಜಿಡ್ಡಾಗಿದೆ. ರೈಟ್ ಸೈಡಲ್ಲೆಲ್ಲ ಗಲೀಜು ಕೂತ್ಕೊಂಡ್ಬಿಟ್ಟಿತ್ತು, ಎಲ್ಲನೂ ಕೂಡ ಕ್ಲೀನಾಗಿದೆ. ನೀವು ಅನ್ಕೋಬೋದು ನಮಗೇನು ಕಿಚನ್ ಕ್ಲೀನ್ ಮಾಡೋಕ್ಕೆ ಬರಲ್ವಾ, ನೀನು ಯಾಕೆ ಇದನ್ನು ವೀಡಿಯೋ ಮಾಡಾಕ್ತೀಯಾ, ನನಗೇನು ಕಿಚನ್ ನಾವೇನು ಕ್ಲೀನ್ ಮಾಡ್ಕೊಂಡು ಇಟ್ಕೊಳಲ್ವಾ, ನಾವ್ಯಾಕೆ ನೋಡಬೇಕು ಅಂತ. ನಾನೇನಂತಂದರೆ ಇನ್ನೊಬ್ಬರು ನೋಡೋರ್ಗೂ ಒಂದು ಮೋಟಿವೇಶನ್ ಆಗಲಿ, kitchen cleaning motivation, cleaning motivation ಅಂತ ವಿಡಿಯೋ ಮಾಡಾಕೋದು. ಇಷ್ಟ ಇದ್ದವ್ರು ನೋಡ್ಬೋದು. ಅದನ್ನ ಯಾರು ನೋಡ್ತಾರೆ ಕ್ಲೀನಿಂಗಿಂದು ಅಂತಾರೆ ಕೆಲವೊಬ್ಬರು. ಬಾತ್ರೂಮ್ ತೊಳೆಯೋದು ಹಾಕ್ತೀಯಾ, ಬಾತ್ರೂಮ್ ತೊಳೆಯೋದು ಯಾಕೆ ಹಾಕ್ತೀಯಾ? ಕೆಲವೊಬ್ಬರಿಗೆ ನೆನಪಾಗಿರಲ್ಲ ಬಾತ್ರೂಮ್ ತೊಳಿಬೇಕು, ಈ ರೀತಿ ತೊಳಿಬೇಕು, ಸೊ ಹೀಗೆ ತೊಳಿಬೇಕು, ಹೀಗೆ ಕ್ಲೀನ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ಕೆಲವೊಬ್ರು ಅದನ್ನು ಹೇಳ್ತಾರೆ, ಅಯ್ಯೋ ಅದೆಲ್ಲ ಯಾರು ನೋಡ್ತಾರೆ ತೊಳೆಯೋದು ಮಾಡೋದು ಅಂತ ಹೇಳ್ತಾರೆ. ಅವರಿಗೆ ಮೋಟಿವೇಶನ್ ಒಂಥರ, ಓ ನಾವು ಈ ಥರ ನೀಟಾಗಿ ಇಟ್ಕೋಬೇಕಪ್ಪ, ನಾವು ಈ ಥರ ತೊಳಿಬೇಕು, ಈ ಥರ ಕಿಚನ್ ನೀಟಾಗಿ ಇಟ್ಕೋಬೇಕು, ನಮ್ಮ ಬಾತ್ರೂಮ್ ನೀಟಾಗಿ ಇಟ್ಕೋಬೇಕು, ನಮ್ಮ ಮನೆ ನೀಟಾಗಿ ಇಟ್ಕೋಬೇಕು ಅನ್ನೋದೊಂದು ಮೋಟಿವೇಶನ್ಗೋಸ್ಕರ ನಾನು ವೀಡಿಯೋ ಮಾಡ್ತೀನಿ. ಸೊ ಮಾಡೋದೇ ಮಾಡ್ತೀನಿ, ಇನ್ನೊಬ್ರಿಗೂ ಕೂಡ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಮಾಡ್ತೀನಿ. ಸೊ ಫೈನಲಾಗಿ ನಮ್ಮನೆ ಕಿಚನ್ ಈ ಥರ ಕಾಣ್ತಾ ಇದೆ. ನೀಟಾಗಿ ಮಾಡಿದ್ದೀನಿ, ಎಲ್ಲ ಗೋಡೆ ಎಲ್ಲ ಫುಲ್ ಪಳ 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 ಹೊಳೆಯೋ ಥರ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಇದೇ ರೀತಿಯ ಇನ್ನಷ್ಟು ವಿಡಿಯೋಗಾಗಿ ನೋಟಿಫಿಕೇಷನ್ನು ಕೂಡ ಆನ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.